ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ತುಮಕೂರು ಹುಡುಗಿ ಅನುಶ್ರೀ ಮಾತಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಜಾಬ್ ಅಪ್ಡೇಟ್ ಬಂದು AAI Senior Assistant Recruitment 2025. ಇದು ರೆಕ್ರೂಟ್ಮೆಂಟ್ ಬಂದು ಇದು ಅಂದರೆ ಅಗತ್ಯವನ್ನು ಸೀನಿಯರ್ ಅಸಿಸ್ಟೆಂಟ್ ಹುದ್ದೆಗಳು ಭರ್ತಿ ಮಾಡಲು ಮತ್ತು ಆಸಕ್ತಿ ಅಭ್ಯರ್ಥಿಗಳಿಗೆ ಅರ್ಜಿ ಸಲ್ಲುವ ಆಹ್ವಾನ ಮಾಡಲಾಗಿದೆ. ಇಲ್ಲಿ ಖಾಲಿ ಇರುವ ಹುದ್ದೆಗಳು ಮತ್ತು ಕರ್ತವ್ಯ ಎಲ್ಲಿರುತ್ತೆ ಮತ್ತು ಯಾವ ಸ್ಥಳದಲ್ಲಿ ನೀವು ಕೆಲಸ ಮಾಡಬೇಕು, ವಯೋಮಿತಿ, ವಯೋಮಾನ ಮತ್ತು ಅರ್ಜಿ ಸಲ್ಲಿ ಎಲ್ಲಿ ಶುಲ್ಕ ಕಟ್ಟಬೇಕು, ಎಷ್ಟು ಶುಲ್ಕ ಕಳಿಸ್ಬೇಕು ಅನ್ನೋದು ನಾನು ಪೂರ್ತಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ಇಲ್ಲಿ ಡೀಟೇಲ್ಸ್ ಆಫ್ ವೇಕೆನ್ಸಿ ಅಂದರೆ ಹುದ್ದೆಗಳ ಡೀಟೇಲ್ಸ್ ಇದೆ. ಸೀನಿಯರ್ ಅಸಿಸ್ಟೆಂಟ್ ಎಲೆಕ್ಟ್ರಿಷಿಯನ್ ಆಗಿರ್ಬೋದು, ಅಕೌಂಟೆಂಟ್ ಆಗಿರ್ಬೋದು. ಇಲ್ಲಿ ಹುದ್ದೆಗಳು ಖಾಲಿ ಇರುವಂಥದ್ದು. ಕರ್ತವ್ಯ ಸ್ಥಳ ಬಂದು ಭಾರತಾದ್ಯಂತ ಇರುತ್ತೆ ನಿಮಗೆ ಕರ್ತವ್ಯ ಸ್ಥಳ ಬಂದು. ಖಾಲಿ ಇರುವ ಹುದ್ದೆಗಳು ಒಟ್ಟು 32 ಹುದ್ದೆಗಳು ಇಲ್ಲಿ ಖಾಲಿ ಇರುವಂಥದ್ದು. 32 ಹುದ್ದೆಗಳಿಗೆ ಭರ್ತಿ ಮಾಡಲು ಇಲ್ಲಿ ಆಹ್ವಾನ ಮಾಡಿರುವಂಥದ್ದು. ಮತ್ತು ಇಲ್ಲಿ ಸೀನಿಯರ್ ಅಸಿಸ್ಟೆಂಟ್ 21 ಹುದ್ದೆಗಳಿದೆ. ಮತ್ತು ಸೀನಿಯರ್ ಅಕೌಂಟೆಂಟ್ 10 ಹುದ್ದೆ ಮತ್ತು ಸೀನಿಯರ್ ಅಸಿಸ್ಟೆಂಟ್ಗೆ 1 ಹುದ್ದೆ ಇರುವಂಥದ್ದು. ಮತ್ತು ನಿಗದಿಪಡಿಸಿರುವ ಶೈಕ್ಷಣಿಕ ಅರ್ಹತೆ ಅಂದರೆ ಎಲೆಕ್ಟ್ರಿಷಿಯನ್ ಅಂದರೆ ಡಿಪ್ಲೊಮಾ ಇನ್ ಎಲೆಕ್ಟ್ರಿಷಿಯನ್ ಮಾಡಿರೋವಂಥದ್ದು. ಇನ್ನು BCom accountant BCom ಪದವಿ ಹೊಂದಿರಬೇಕಾಗಿರುವಂಥದ್ದು. ಸೀನಿಯರ್ ಅಸಿಸ್ಟೆಂಟ್ ಹಿಂದಿ ಮತ್ತು ಇಂಗ್ಲೀಷ್ ವಿಶೇಷವಾಗಿ ಸ್ನಾತಕೋತ್ತರ ಪದವಿ ಹೊಂದಿರಬೇಕು ಇಲ್ಲಿ ನಮಗೆ, ಅಂದರೆ ಅವ್ರ ಜೊತೆ ಮಾತಾಡಬೇಕಲ್ಲ, ಸೊ ಅದಕ್ಕೋಸ್ಕರ. ಇನ್ನು ವಯೋಮಿತಿ ಬಂದು ದಿನಾಂಕ 1 ಜೂನ್ 2025ಕ್ಕೆ ಕನಿಷ್ಠ 15-18 ವರ್ಷ ಪೂರೈಸಿರಬೇಕು, ಗರಿಷ್ಠ 30 ವರ್ಷ ಒಳಗೆ ಇರಬೇಕು. ಮತ್ತು ವಯೋಮಿತಿ SC STಗೆ 5 ವರ್ಷ ಇರುತ್ತೆ, OBCಗೆ 3 ವರ್ಷ. ಈ ಜನರಲ್ ಎಲ್ಲ ಹುದ್ದೆಗಳಿಗೂ ಕೂಡ ಒಂದೇ ರೀತಿ ಬರುತ್ತೆ. ಆಯ್ಕೆಯಾದ ಅಭ್ಯರ್ಥಿಗೆ ಮಾಸಿಕ ಸಂಬಳ 36ರಿಂದ 1,10,000ವರೆಗೂ ವೇತನ ಇರುತ್ತೆ. ಆಯ್ಕೆ ವಿಧಾನ ಅಭ್ಯರ್ಥಿ ಲಿಖಿತ ಪರೀಕ್ಷೆ ಮತ್ತು ಕಂಪ್ಯೂಟರ್ ಆಧರಿಸಿದ ಪರೀಕ್ಷೆ ಇರುತ್ತೆ. ನಡೆಸಿದ ಹುದ್ದೆಗಳಿಗೆ ನೇಮಕಾತಿ ಮಾಡಲಾಗುತ್ತೆ. ಅಂದರೆ ಯಾರು ಪಾಸ್ ಆಗ್ತಾರೋ ಅವ್ರಿಗೆ ಇಲ್ಲಿ ಹುದ್ದೆ ಕೊಡಲಾಗುತ್ತೆ. ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಹೇಗಿರುತ್ತೆ ಅಂದರೆ ಆನ್ಲೈನ್ ಮೂಲಕನೇ ಅರ್ಜಿ ಸಲ್ಲಿಸುವಂಥದ್ದು ಇದು. ಮತ್ತು ಇಲ್ಲಿ ಕೊಟ್ಟಿರುವಂಥದ್ದು ಓದಿ ಮತ್ತು ನೋಟಿಫಿಕೇಷನ್ಗೆ ಹೋಗಿ ನೀವು ಗೂಗಲಲ್ಲಿ ಹೋಗಿ ASSI ಅಂತ ಟೈಪ್ ಮಾಡಿದ್ರೆ ಗೂಗಲಲ್ಲಿ ಕರ್ಕೊಂಡು ಹೋಗುತ್ತೆ ನಿಮಗೆ. ಅಲ್ಲೇ ಬೇಕಾದ್ರೆ ನೀವು ನೋಟಿಫಿಕೇಷನ್ ಚೆಕ್ ಮಾಡ್ಕೊಬೋದು ಮತ್ತು ಅಲ್ಲೇ ಅಪ್ಲಿಕೇಶನ್ ಹಾಕ್ಬೋದು ನೀವು, ಡೈರೆಕ್ಟ್ ಲಿಂಕ್ಸ್ ಇರುತ್ತೆ. ಇಲ್ಲಿ ಏನೇನು ಬೇಕಾಗುತ್ತೆ ಅಂತಂದರೆ ಫಸ್ಟ್ ನೀವು ಹೋಗಿ ಅಪ್ಲಿಕೇಶನ್ಗೆ ಲಾಗಿನ್ ಆಗಬೇಕಾಗಿರುತ್ತೆ. ಲಾಗಿನ್ ಆಗಿಬಿಟ್ಟು ಆಮೇಲೆ ಲಾಗಿನ್ ಆದಮೇಲೆ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಉದಾಹರಣೆ ನಿಮ್ಮ ಹೆಸರು, ವಿಳಾಸ, ಮೊಬೈಲ್ ನಂಬರು, ಒಂದು ಫೋಟೋ, ಸಿಗ್ನೇಚರ್ ಕೇಳ್ಬೋದು, ಮತ್ತು ಪತ್ರ, ಕ್ಯಾಸ್ಟಿನ ಪತ್ರ ಕೇಳ್ಬೋದು, ಅದೆಲ್ಲ ಕೇಳ್ತದೆ. ಮತ್ತು ಅರ್ಜಿ ಶುಲ್ಕ ಕಟ್ಟುವಂಥದ್ದು, ಕೊನೆಯ ಅರ್ಜಿ ಶುಲ್ಕವನ್ನು ಪಾವತಿಸುವ ಮುಂಚೆ ನೀವು ಪರಿಗಣಿಸಬೇಕು, ನೋಡಿಬಿಟ್ಟು ಎಲ್ಲಿ ಕರೆಕ್ಟಾಗಿದೆಯಾ ಅಂತ. ಇಲ್ಲಿ ಫ್ರೀ ಇರುತ್ತೆ. ಮಹಿಳೆ, SC, ST ಮತ್ತು ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಉಚಿತ, ಮತ್ತು ಉಳಿದ ಅಭ್ಯರ್ಥಿ OBC ಯಾರಿರ್ತಾರೆ ಹುಡುಗರಿಗೆ 1000 ರುಪೀಸ್ ಇರುತ್ತೆ. ಮಹಿಳೆಯರಿಗೆ ಎಲ್ಲರಿಗೂ ಫ್ರೀ ಇರುತ್ತೆ. ಶುಲ್ಕ ಪಾವತಿಸುವ ವಿಧಾನ ಆನ್ಲೈನ್ ಮೋಡ್ ಆಗಿರುತ್ತೆ. ಬ್ಯಾಂಕ್ ಮೂಲಕ, UPI, credit, debit card ಮೂಲಕ ಯಾವ್ದು ಬೇಕಾದ್ರೂ ನೀವು ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸುವ ನಿಗದಿ ಅಂದರೆ ಆಗಸ್ಟ್ 5ರಿಂದ ಸ್ಟಾರ್ಟ್ ಆಗಿ ಅರ್ಜಿ ಸಲ್ಲಿಸುವ ದಿನಾಂಕ ಆಗಸ್ಟ್ 25ರವರೆಗೂ ಕೂಡ ಇಲ್ಲಿ ನಿಮಗೆ ವೇಳ ಕೊಟ್ಟಿರುತ್ತದೆ. ಅರ್ಜಿ ಸಲ್ಲಿಸಲು ನಿಮಗೆ ಕೊಟ್ಟಿರುವಂಥ. ಇನ್ನೊಂದು ಏನು ಗೊತ್ತಾ, ಇಲ್ಲಿ ನಿಮಗೆ ಸಲ್ಲಿಸ್ಬೇಕಾದ್ರೆ ಸೈಬರ್ಗೆ ಹೋಗಿ ಸಲ್ಲಿಸಿ, ASI ಅಂತ ಟೈಪ್ ಮಾಡಿ ಆರಾಮಾಗಿ ನೀವು ಅರ್ಜಿ ಸಲ್ಲಿಸ್ಬೋದು. ಇಲ್ಲ ನೀವೇ ಸಲ್ಲಿಸ್ತೀರಿ ಅಂದರೆ ಮನೆಯಲ್ಲೇ ಕೂಡ ನೀವು ಅರ್ಜಿ ಸಲ್ಲಿಸುವಂಥದ್ದು. ಏನು ಈಸಿ ಇರುತ್ತೆ, ಏನು ಜಾಸ್ತಿ ಏನು ಇನ್ಫಾರ್ಮೇಷನ್ ಕೇಳಲ್ಲ. ಹೆಸರು ಅಥವಾ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮೆನ್ಷನ್ ಮಾಡಿರೋಂಥದ್ದು ಕೇಳ್ಬೋದು. ಮಾರ್ಕ್ಸ್ ಕಾರ್ಡ್ ಕೇಳೇ ಕೇಳ್ತಾರೆ ಈ ಹುದ್ದೆಯೊಳಗೆ, ಯಾಕಂದರೆ ಸ್ಪೆಸಿಫಿಕೇಷನ್ ಈ ಕ್ವಾಲಿಫಿಕೇಷನ್ ಆಗಿರಬೇಕು ಅಂತ ಮೆನ್ಷನ್ ಮಾಡಿದಾರಲ್ಲ. ಸೊ ಈ ರೀತಿ ಇರುತ್ತೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಹೋಗ್ಬಿಟ್ಟು ನೀವು ಅರ್ಜಿ ಸಲ್ಲಿಸಿ, ನಿಮಗೆ ಕೆಲಸ ನಿಮ್ಮದಾಗಲಿ ಅಂತ ನಾನು ಕೇಳ್ಕೊತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಾನು ನಿಮ್ಮ ತುಮಕೂರು ಹುಡುಗಿ, ಸೊ ತುಮಕೂರು ಅಕ್ಕ ಮತ್ತು ಎಲ್ಲರೂ ನನ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್.